ಎಸ್ ವೀಕ್ಷಕರಿಗೆ ಮತ್ತೆ ಸ್ವಾಗತ. ನೋಡಿ, low budget deal. Low budget deal ಅಂತಂದರೆ ಕಮ್ಮಿ ಬಂಡವಾಳ ಇದೆ, ಸ್ವಲ್ಪ ಜಾಸ್ತಿ ಜಾಗ ಬೇಕು, ನಾವು ಕೃಷಿ ಮಾಡಲಿಕ್ಕೆ ಅಂತ ನಿಮ್ಮ ಹತ್ರ ಜಾಗ ಕೇಳ್ತಾ ಇದ್ದೀವಿ ಅಂತ ಸಾಕಷ್ಟು ಜನ ಫೋನ್ ಮಾಡಿದ್ರಿ. ಅಂಥವರಿಗೋಸ್ಕರ ಈ ವಿಡಿಯೋ ಹಾಕ್ತಾ ಇದ್ದೀನಿ. ನಿಮಗೆ Sringeri to Horanadu main road, Sringeri to Horanadu main road ಒಂದು ಎರಡು ಮೂರು ಕಡೆ ಇದೆ. ಇದು ಶೃಂಗೇರಿ ಜೈಪುರದ ಮೂಲಕ ನೀವು ಮೇಗೂರು ದೇವಸ್ಥಾನದ ರೂಟ್ನಲ್ಲಿ ಹೋಗೋದಾದರೆ ಹೊರನಾಡಿಗೊಂದು ರೋಡ್ ಇದೆ. ಆ ರೂಟ್ನಲ್ಲಿ ಮೇಗೂರು ದೇವಸ್ಥಾನದಿಂದ ಕೆಲವೇ ಕೆಲವು ಕಿಲೋಮೀಟರ್ ದೂರದಲ್ಲಿ, ಒಂದು ಆರು ಕಿಲೋಮೀಟರ್ ದೂರದಲ್ಲಿ ಈ ಜಾಗ ಇದೆ. ನಾನು ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ, ಇದು ಮೂರು ಎಕರೆ ಹತ್ತು ಗುಂಟೆ ರೆಕಾರ್ಡ್ನಲ್ಲಿರುವಂಥ ಜಾಗ. ಹಾಗೆಯೇ ಸಾಕಷ್ಟು ಹೆಚ್ಚುವರಿ ಜಾಗ ಕೂಡ ಇದೆ. ಹೆಚ್ಚುವರಿ ಜಾಗದ ಬಗ್ಗೆ ಬೇರೆ ಬೇರೆ ವಿಡಿಯೋಗಳಲ್ಲಿ ನಾನು ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಇದು ನಿಮಗೆ ಮುಖ್ಯ ರಸ್ತೆ. ಮುಖ್ಯ ರಸ್ತೆ ಅಂತಂದರೆ ನೀವು ನಿಯರೆಸ್ಟ್ ಟಾರ್ ರೋಡಿಗೆ ಒಂದು ಇನ್ನೂರು ಇನ್ನೂರೈವತ್ತು ಮೀಟ್ರು ಮಣ್ಣು ರೋಡ್ನಲ್ಲಿ ಹೋಗಬೇಕಾಗುತ್ತೆ. ಕಚ್ಚಾ ರೋಡು. ಸದ್ಯದ ಪರಿಸ್ಥಿತಿನಲ್ಲಿ ಸ್ವಲ್ಪ ರೋಡು ಅಷ್ಟೊಂದು ಒಳ್ಳೆಯ ಸ್ಥಿತಿಯಲ್ಲಿಲ್ಲ. ವೆಹಿಕಲ್ಲು ಫೋರ್ ವೀಲ್ ಡ್ರೈವ್ ಆದರೆ ತುಂಬ ಅನುಕೂಲ. ಇಲ್ಲ ಅಂತಂದರೆ ಸದ್ಯಕ್ಕೆ ನೀವು ಮೇಲ್ಗಡೆ ನಾನು ಕಾರಲ್ಲಿ ನಿಲ್ಲಿಸಿದ್ದೆ, ಅಲ್ಲಿಂದ ನಡ್ಕೊಂಡು ಬರಬೇಕಾಗತ್ತೆ ಮನೆಗೆ. ಅಲ್ಲಿವರೆಗೂ ವೆಹಿಕಲ್ ಬರುವಂಥ ದಾರಿ ಇದೆ, ಜೆ ಸಿ ಬಿ ವರ್ಕ್ ಮಾಡಿಕೊಂಡ್ರೆ ಆಗುತ್ತೆ. ಇದೊಂದು ಸಣ್ಣದಾಗಿ ವಾಸಕ್ಕೆ ಯೋಗ್ಯವಾದ ಮನೆ, ಸದ್ಯದಲ್ಲಿ ವಾಸದಲ್ಲಿದ್ದಾರೆ. ಕಾಫಿ ನೋಡ್ಬೋದು, ಕಾಫಿ ಫಸಲು ತಕ್ಕ ಮಟ್ಟಿಗೆ ಚೆನ್ನಾಗಿದೆ. ಅಡಿಕೆ ತೋಟ ಕೂಡ ಇದೆ. ಅಡಿಕೆ ತೋಟದ ವಿಡಿಯೋ ನಾನು ತೊಗೊಂಡಿಲ್ಲ, ವಿಡಿಯೋ ತೊಗೊಳ್ಲಿಕ್ಕಾಗಲಿಲ್ಲ. ಮುಂದೆ ನೀವು ವಾಟ್ಸಪ್ ಮೂಲಕ ಏನಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಅಡಿಕೆ ತೋಟದ ವಿಡಿಯೋ ನಾನು ಹಾಕಬಲ್ಲೆ. ಸೊ ಇಷ್ಟು ಇದರ ಮಾಹಿತಿ. ಮೂರು ಎಕರೆ ಹತ್ತು ಗುಂಟೆ ರೆಕಾರ್ಡು, ಮೇಗೂರು ದೇವಸ್ಥಾನದ ಹತ್ತಿರ ಬರುತ್ತೆ, ಹೊರನಾಡು ಶೃಂಗೇರಿ ರೂಟ್ನಲ್ಲಿ. ರೇಟ್ ಬಂದು ಇವರು ಸಿಕ್ಸ್ಟಿ ಲ್ಯಾಕ್ಸ್ ಹೇಳ್ತಾ ಇದ್ದಾರೆ, ಅರವತ್ತು ಲಕ್ಷ. ಅಲ್ಲಿಗೆ ಎಕರೆಗೆ ನಿಮಗೆ ಇಪ್ಪತ್ತು ಲಕ್ಷ ಬಿದ್ದಂಗಾಯಿತು. ಮೂರು ಎಕರೆ ಹತ್ತು ಗುಂಟೆ ಇದೆ ರೆಕಾರ್ಡು. ಒಳ್ಳೆ ಡೀಲ್ ಇದೆ. ಲೋ ಬಜೆಟ್ ಅಂತಂದರೆ ನನ್ನ ಹತ್ರ ಸದ್ಯದಲ್ಲಿ ಈ ಜಾಗ ಓಕೆ ಅನಿಸುತ್ತೆ, ನಾನು ನಿಮಗೆ ಕೊಡಬಲ್ಲೆ. ನೋಡಿ, ಯಾರಾದರೂ ಇಂಥ ಜಾಗ ನೋಡಿ ಆಸಕ್ತಿಯಿಂದ ಕೃಷಿ ಮಾಡೋರಿದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡ್ಬೋದು. Thank you, thank you for watching.